ನೋಡ್ರಿ, ಕುಸುಬಿ ಹೊಲ ಎಡಿ ಹೊಡ್ಯಕ್ಕೆ ಬಂದಾರ. ಎರೆ ಹೊಲ ಕುಸುಬಿ. ಹಾಂ, ಮುಗಿಯಾಕೆ ಬಂತು ಇನ್ನೇನು ಎಡಿ. ನೋಡ್ರಿ, ಹೊಲ ಹೆಂಗೈತೆ ನೋಡ್ರಿ ಕುಸುಬಿ. ಒಂದೊಂದು ಸಾಲು ಕಸ ಕಡಿಮೆ ಐತ್ರಿ. ಚಲೋ ಎಡಿನೂ ಚಲೋ ಹೊಡೆದಾರ. ಕೆತ್ತಿ ಮತ್ತೇನು ಕಸ ಹೊಲದಲ್ರಿ ಇದು, ಎರಿ ಹೊಲ, ಭೂಮಿ ಚಲೋ ಭೂಮಿ, ಕಸ ಭಾಳ ಬೆಳೆಯಂಗಿಲ್ಲ ರೀ. ಮುಂಗಾರ್ಯಾಗ ಹೆಸ್ರು ಹಾಕಿತ್ತು ರೀ. ಹೆಸ್ರು ಪೀಕ್ ಅಷ್ಟೇನು ಲಾಭ ಆಗಿಲ್ಲ ರೀ. ನೋಡ್ಬೇಕ್ರಿ ಇದು ಏನೇನಾಗತ್ತನ ಕುಸುಬಿ ಹೊಲದ್ದು ಪೀಕ್. ಮೊನ್ನೆ ಒಮ್ಮೆ ಎಣ್ಣೆ ಹೊಡೆದೈತಿ. ಇವತ್ತು ಎಡಿ ಹೊಡ್ಯಾಕೆ ಬಂದಾರ ನೋಡ್ರಿ. ಮುಗ್ಸಾಕೆ ಬಂದ್ರೆ ಅವ್ರು ಎಡಿ ಹೊಡಿದು. ಅದಕ್ಕೆ ಇವತ್ತು ಅವ್ರಿಗೆ ಒಟ್ಟು ಬುತ್ತಿ ತರೋದಿತ್ತು ರೀ. ಅವರು ತಂದಿರ್ತಾರೆ ಬುತ್ತಿ. ನಮ್ಮ ಕೈಲಿಂದ ಏಟಾಗುತ್ತೆ ಅವ್ರಿಗೆ ಒಟ್ಟು ಅನ್ನ ಪ್ರಸಾದ ಅಂತಾರಲ್ರಿ, ಹಂಗೆ ಊಟ ಮಾಡಲಿ ಅಂಥೇಳಿ ತಂದೆ ನೋಡ್ರಿ. ಇದು ನೋಡ್ರಿ ಎರೆ ಹೊಲದ ಕುಸುಬಿ. ಇದಕ್ಕೆ ಇಂಗ್ಲೀಷ್ ಒಳಗೆ ಸ್ಯಾಫ್ಲವರ್ ಅಂತಾರೆ ಇದಕ್ಕೆ, ಕುಸುಬಿಗೆ. ಕುಸುಬಿ ಎಣ್ಣೆ ಭಾಳ ಬೆಸ್ಟ್ ರೀ ಇದು ಆರೋಗ್ಯಕ್ಕೆ. ಆದ್ರೆ ಈಗ ಅದು ಮಾರ್ಕೆಟ್ನ್ಯಾಗ ಭಾಳ ಕಾಸ್ಟ್ಲಿ ಇರುತ್ತೆ ರೀ ಅದು ಕುಸುಬಿ ಎಣ್ಣೆ. ಒಂದು ಲೀಟ್ರ್ ಏನಿಲ್ಲ ಅಂದ್ರೆ ನಾಲ್ಕೈನೂರು ಕೆ ಜಿ, ನಾಲ್ಕೈನೂರು ರೂಪಾಯಿ ಇರುತ್ತೆ ರೀ ಒಂದು ಕೆ ಜಿಗೆ, ಒಂದು ಲೀಟ್ರಿಗೆ. ನೋಡಿರಿ ಹೆಂಗಂತರ ಐತಿ ನಮ್ಮ ಕುಸುಬಿ ಹೊಲ. ಈಗ ಅವ್ರಿಗೆ ಊಟಕ್ಕೆ ವ್ಯವಸ್ಥೆ ಮಾಡೋಣ ರೀ. ವ್ಯವಸ್ಥೆ ಮಾಡಿದ ಮೇಲೆ ಮತ್ತೆ ನಿಮ್ಗೆ ಸಿಗುತ್ತೀನಿ ಅಂತ. ನೋಡ್ರಿ, ಇವತ್ತು ಮೋಡ ಕವಿದ ವಾತಾವರಣ ಐತೆ ನೋಡ್ರಿ. ಮಾಡ ಆಗ್ಬಿಟ್ಟೈತಿ ಇವತ್ತು. ಇವತ್ತಿನ ವಾತಾವರಣ ಬದಲಿ ಐತಿ ಸ್ವಲ್ಪ. ನೋಡ್ರಿ, ಬ್ಯಾಂಕಟ್ಟಾಗಿಂದ ಬಂದಾರ ಎಡೆ ಹೊಡ್ಯಾಕ. ನಮ್ಮೂರಾಗ ಗಳೆ ಕಡಿಮೆ ಐತಿದ್ದಕ್ಕೆ. ಏ, ಮುಗಿಯಾಕೆ ಬಂತ? ಏ, ಇನ್ನೊಮ್ಮೆ ಹೊಳೆ ಬರ್ಬೇಕು. ಇನ್ನೂ ಎಷ್ಟು ಐತೆ? ಇನ್ನೊಂದು ಎರಡು ತಿರುವ. ಏ, ಮುಗೀತ್ರಿ ಮುಗೀತ್ರಿ ಅಂತಂದರೆ ಯಾ ಅಧ್ವಾನ್ ಮನುಷ್ಯರು ಅದ್ರ ಬಿಡ ನೀವು.
ನೋಡ್ರಿ ಹೆಂಗೆ ಕಾಣತ್ತೆ ನೋಡ್ರಿ ಕುಸುಬಿ. ಎರಡು ಕಡೆ ಬಂದ ನೋಡ್ರಿ ಇವತ್ತು, ಎರಡು ಕಡೆ ಇದ್ಲೇ ಹೊಡ್ಯಾಕತ್ತಾರ ಎಡಿ. ಇಬ್ರು ಇನ್ನೊಂದು ಕಡೆ ಅದಾರ ನೋಡ್ರಿ.
ಯಾ ಇದ್ರವ್ರು
ಏನಾಗ್ತದೆ ಲೆಕ್ಕ?
ಹೋರಿ
ಇದ್ರ ಬರ್ತಾರ ಅಂತೀರಿ
ಹೊರಗೆ ಬರ್ರಿ, ಹೊರಗೆ ಹೊರಗೆ ಬರ್ರಿ. ಹೋ ಬರ್ಲಿ ಬಿಡ ತಗ, ಅವ್ರು ತಲೆ ಹೊಡ್ಕೊಂಡು ಹೊಡ್ಕೊಂಡು ಅವ್ರು ಕೂಡ ಏನಿಲ್ಲ ಬರ್ರಿ.
ಯಾಕ ಇದ್ರ ಬದ್ರ ಅದ್ರೇನ ಇಬ್ರು ಈಗ?
ಅಂದ್ರೆ ಮತ್ತೆ ಅವ್ರು ತೆರ್ಸಲ್ ಹಾಕೊಂಡು ಹಿಂಗೆ ಬಂದು ಹಿಂಗೆ ತೆರ್ಸಲ್ ಹಾಕೊಂಡ್ರ ನಾವು.
ಹಾಂ, ಮುಂದಕ್ಕೆ
ಹಾ ಹೊಸಬರಿಗೆ ಮುಂದೆ ಹ್ಞೂ ಹೊಸಬರಿಗೆ ಏನು ಶಾಟ್ ಗೊತ್ತಿಲ್ಲ ಹೊಡಿಬೇಕಂತ. ಏ ಅಲ್ಲೇ ಕಿತ್ತ ಹಾಕೋರೋ ನೀವು, ಕೈ ಬಿಟ್ಟೋರಿ ಅವ್ನ ಆತಗ.
ಇರ್ಲಿ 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 ಇರ್ಲಿ. ಬಿಸಿ ರಕ್ತ ಹಿಂಗಾಗಿ ಮತ್ತು ಹುಡುಗಗ ಹೆಂಗೆ ಹೆಂಗಾರ ಮಾತಾಡ್ತಾನೆ ಒಟ್ಟು, ತಾಳ್ಮೆ ಕಡಿಮೆ.
ಹಾಂ, ಹೊಡಿಸ್ಕೊಂಬಂದ್ರು ನೋಡ್ರಿ. ಇಲ್ಲೇ ಕೊರ್ಸಲಾಗ್ಯಾವ್ರ ಅವು, ಅದಕ್ಕೆ ಮತ್ತೆ ಅತ್ತಾಗಿಂದ ಹಾಕ್ಕೊಂತ ಬರ್ತಾರೆ ಅವ್ರು. ನೋಡ್ರಿ, ಮೋಡ ಕವಿದ ವಾತಾವರಣ ಇವತ್ತಿನ ವಾತಾವರಣ ಹೆಂಗೈತೆ ನೋಡ್ರಿ. ನೋಡಿದ್ರಲ್ಲ ಇಷ್ಟೊತ್ತು ವೀಕ್ಷಕರೇ, ಎಡೆ ಹೊಡೆಯೋದನ್ನು. ಇದರಿಂದ ಕಳೆಯನ್ನು ನಿರ್ವಹಣೆ ಮಾಡಿ ಬೆಳೆಗೆ ಭೂಮಿಯನ್ನು ಆರ್ಕಿ ಬರ್ಲಾರ್ದಂಗೆ ನೋಡ್ಕೊಳ್ಳೋಕೆ ಬಹಳ ಹೆಲ್ಪ್ ಆಗುತ್ತೆ. ಓಕೆ.